ಎಲ್ರಿಗೂ ನಮಸ್ಕಾರ. ಕತೆ ಚದುರಂಗದ ಆಟ. ಅನುವಾದ ಗಣನಾಥ್ SN, ವಾಚನ ಗಂಗಾಧರ್ KG, ಧ್ವನಿ ಬಳಗ. ಪರಿಕಲ್ಪನೆ ಮತ್ತು ಮಾರ್ಗದರ್ಶನ ಶಿವಾನಂದ್ ಹೊಂಬಾಳ್, ನಿರ್ದೇಶಕರು ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರ. ಈಗ ಕೇಳಿ ಕತೆ ಚದುರಂಗದ ಆಟ. ಬದುಕಿನಲ್ಲಿ ಬೇಸತ್ತು ಬಳಲಿದ್ದ ಯುವಕನೊಬ್ಬ ದೂರ ದೇಶದ ಆಶ್ರಮವೊಂದಕ್ಕೆ ಹೋಗಿ ಅಲ್ಲಿಯ ಮುಖ್ಯ ಗುರುಗಳನ್ನು ಕಂಡು ಮಾತನಾಡಿಸಿದ. ನನಗೆ ಜೀವನದಲ್ಲಿ ಬೇಸರ, ಜಿಗುಪ್ಸೆ ಮೂಡಿದೆ. ಎಲ್ಲ ಬಗೆಯ ನೋವುಗಳಿಂದ ನಾನು ಮುಕ್ತಿ ಪಡೆಯಬೇಕು. ನನಗೆ ಸಾಕ್ಷಾತ್ಕಾರವಾಗಬೇಕು. ಆದರೆ ನನಗೆ ನಿರಂತರ ಧ್ಯಾನ ಅಥವಾ ಸರಳ ಬದುಕು ನಿಜಕ್ಕೂ ಅಸಾಧ್ಯ. ನಾನೇನಾದರೂ ಅದನ್ನು ಪ್ರಯತ್ನಿಸಿದರೆ ನನ್ನ ಹಳೆಯ ಅನೀತಿಯ ಮಾರ್ಗ ಮತ್ತು ಬದುಕಿಗೆ ನಾನು ಮರಳಿ ಬಿಡಬಹುದು ಎನ್ನುವ ಆತಂಕ ನನ್ನದು. ಅದೆಷ್ಟು ನೋವಿನ ದಾರಿ ಎಂದು ನನ್ನಷ್ಟು ಚೆನ್ನಾಗಿ ತಿಳಿದವರು ಮತ್ತೊಬ್ಬರಿಲ್ಲ. ನನ್ನಂತಹ ವ್ಯಕ್ತಿಗಳ ಸಾಕ್ಷಾತ್ಕಾರಕ್ಕೂ ಒಳದಾರಿಗಳೇನಾದರೂ ಇವೆಯೇ ಗುರುಗಳೇ? ಯಾಕಿಲ್ಲ, ಖಂಡಿತ ಇದೆ ಎಂದು ಗುರುಗಳು ಹೇಳಿದರು. ಆದರೆ ನೀನು ನಿಜಕ್ಕೂ ಒಂದು ಖಚಿತ ನಿರ್ಧಾರಕ್ಕೆ ಬರಬೇಕು. ನೀನು ನಿನ್ನ ಯೌವನದಲ್ಲಿ ಯಾವ ವಿಷಯವನ್ನು ಗಾಢವಾಗಿ ಅಧ್ಯಯನ ಮಾಡಿದ್ದೆ? ನಿನ್ನ ಬದುಕಿನಲ್ಲಿ ನಿಜಕ್ಕೂ ಚೆನ್ನಾಗಿ ಕಲಿತದ್ದು ಅಂತ ಯಾವುದಾದರೂ ಇದೆಯೇ? ನಿಜಕ್ಕೂ ಅಂತಹ ವಿಷಯ ಯಾವುದೂ ಇಲ್ಲ. ನಾನು ಸುಖದ ಸುಪ್ಪತ್ತಿಗೆಯಲ್ಲೇ ಬೆಳೆದವನು. ನಾನು ಹಣದ ಸಲುವಾಗಿ ದುಡಿಯುವ ಅಗತ್ಯ ಇರಲಿಲ್ಲ. ನನ್ನನ್ನು ಆಕರ್ಷಿಸಿದ ಸಂಗತಿ ಯಾವುದಾದರೂ ಇದ್ದರೆ ಅದು ಚದುರಂಗದ ಆಟ ಮಾತ್ರ. ನಾನಾಗ ದಿನದ ಬಹುಭಾಗವನ್ನು ಚದುರಂಗ ಆಡುತ್ತಲೇ ಕಳೆಯುತ್ತಿದ್ದೆ. ಆಗ ಗುರುಗಳು ತನ್ನ ಸಹಾಯಕನನ್ನು ಕರೆದು, ಗೋಶೈನನ್ನು ಇಲ್ಲಿಗೆ ಬರಲಿಕ್ಕೆ ಹೇಳು, ಅವನು ಬರುವಾಗ ಒಂದು chess ಬೋರ್ಡನ್ನು ತರಲಿ ಎಂದರು. ಗುರುಗಳೇ, ಗೋಶೈಗೆ chess ಆಡಲು ಬರುವುದಿಲ್ಲವಲ್ಲ? ಆದರೂ ಪರವಾಗಿಲ್ಲ, ಅವನನ್ನು ಕರೆ. ಸನ್ಯಾಸಿ ಗೋಶೈ ಬಂದಾಗ ಗುರುಗಳು ಬೋರ್ಡ್ ಮೇಲೆ ಚದುರಂಗದ ಹಾಸಿನ ಮೇಲೆ ಎಲ್ಲ ಕಾಯಿಗಳನ್ನು ಇಟ್ಟರು. ಒಂದು ದೊಡ್ಡ ಖಡ್ಗವನ್ನು ತರಿಸಿ ಅದನ್ನು ಗೋಶೈಗೆ ತೋರಿಸಿದರು. ನೋಡು, ನೀನು ಈ ಹಿಂದೆ ನನ್ನ ಯಾವುದೇ ಮಾತನ್ನು ಮೀರುವುದಿಲ್ಲವೆಂದು ಆಣೆ ಮಾಡಿದ್ದೆ. ಅದನ್ನೀಗ ನಾನು ನಿನ್ನಿಂದ ಬಯಸುತ್ತಿದ್ದೇನೆ. ನಮ್ಮ ಅತಿಥಿಯ ಜೊತೆ ಒಂದು chess ಆಟ ಆಡು. ನೀನು ಸೋತರೆ ನಿನ್ನ ತಲೆಯನ್ನು ಈ ಖಡ್ಗದಿಂದ ಕತ್ತರಿಸ್ತೇನೆ. ನೀನು ಗೆದ್ದರೆ ಈ ನಮ್ಮ ಅತಿಥಿಯ ತಲೆಯನ್ನು ಕತ್ತರಿಸ್ತೇನೆ.
ಗುರುಗಳ ಕಣ್ಣಿನಲ್ಲಿ ಉಕ್ಕಿನ ದೃಢತೆ ಇತ್ತು. ಅವರು ಹೇಳಿದಂತೆ ಮಾಡುವವರೇ ಎನ್ನುವುದರ ಕುರಿತು ಅವರ್ಯಾರಿಗೂ ಸಂಶಯವಿರಲಿಲ್ಲ. ಆಟ ಪ್ರಾರಂಭವಾಯಿತು. ಯುವ ಅತಿಥಿಗೆ ಬೆನ್ನು ಉರಿಯಲ್ಲಿ ಚಳುಕು. ಇದು ಅವನ ಸಾವು ಬದುಕಿನ ಪ್ರಶ್ನೆಯಾಗಿತ್ತು. ತನ್ನ ಸುತ್ತಲಿನ ಯಾವತ್ತೂ ಪರಿಸರವನ್ನು ಮರೆತು ಅವನ ಇಡೀ ವಿಶ್ವವೇ ಆ ಚದುರಂಗದ ಹಾಸು ಆಯಿತು. ಆತನ ಪ್ರತಿಸ್ಪರ್ಧಿ ಒಂದೇ ಒಂದು ಚಿಕ್ಕ ತಪ್ಪು ಮಾಡಿದಾಗ ಆತ ತನ್ನ ಕಾಯಿಗಳಿಂದ ಬಲವಾದ ದಾಳಿಯನ್ನೇ ನಡೆಸಿದ. ಎದುರಾಳಿಯ ಒಬ್ಬ ಪದಾತಿಯನ್ನು ಒಡೆದುರುಳಿಸಿದ. ನಂತರ ಆ ಅತಿಥಿಯ ನೋಟವು ಸನ್ಯಾಸಿಯ ಮೇಲೆ ಬಿದ್ದಿತ್ತು. ಸನ್ಯಾಸಿಯ ಸುಂದರ ವದನದಲ್ಲಿ ನಕ್ಷತ್ರದಂತಹ ಹೊಳೆಯುವ ಕಣ್ಣುಗಳಿದ್ದವು. ಅನೇಕ ವರ್ಷಗಳ ಕಠೋರ ತಪಸ್ಸು, ಸಂಯಮ ಮತ್ತು ಸರಳ ಬದುಕಿನ ಫಲವಾಗಿ ಅವನಲ್ಲಿ ಅಗಾಧ ಪ್ರಶಾಂತತೆ ತುಂಬಿತ್ತು. ಮೃತ್ಯುವಿನ ಪ್ರತೀಕ್ಷೆಯೂ ಸಹ ಅವನನ್ನು ವಿಚಲಿತಗೊಳಿಸಲಿಲ್ಲ. ಕೆಲವು ಕ್ಷಣಗಳಲ್ಲೇ ಗೋಷೆ ಮತ್ತೊಂದು ತಪ್ಪು ನಡೆ ನಡೆಸಿದ. ಆತ ಸೋಲಿನ ಕಡೆ ಒಂದೊಂದೇ ಹೆಜ್ಜೆ ಇಡುತ್ತಾ ಇದ್ದ. ಆದರೆ ಯುವ ಅತಿಥಿಯ ಮನಸ್ಸಿನಲ್ಲಿ ಒಯ್ದಾಟ ಶುರುವಾಯಿತು. ತನ್ನ ಹಿಂದಿನ ಬದುಕಿನ ಕುರಿತಾದ ಅವಲೋಕನ ನಡೆದು ತಾನೆಂತ ನಿರುಪಯುಕ್ತ, ಅರ್ಥಹೀನ ಬದುಕನ್ನು ಬದುಕಿದೆ ಎಂದು ಚಿಂತಿಸತೊಡಗಿದ. ಈ ಮನುಷ್ಯನನ್ನು ಸಾಯಲು ನಾನು ಬಿಡಬಾರದು. ನಾನು ಸತ್ತರೆ ಜಗತ್ತಿಗೆ ಯಾವ ನಷ್ಟವೂ ಇಲ್ಲ. ನಾನು ಮಾಡಿರುವ ಸಾಧನೆ ಶೂನ್ಯ. ಈ ಸನ್ಯಾಸಿಯಾದರೂ ಕಠಿಣ ತಮ್ಮ ಪರಿಶ್ರಮದ ಮತ್ತು ಆಂತರಿಕ ಶಿಸ್ತಿನ ಬದುಕನ್ನು ಅಳವಡಿಸಿಕೊಂಡಿದ್ದಾನೆ. ಅವನ ಸಾವು ಈ ಜಗತ್ತಿಗೆ ಬಲು ದೊಡ್ಡ ನಷ್ಟ. ಅವನ ಅಂತಃಕರಣ ಕಲಕಿತು. ಅನುಕಂಪ ಅವನನ್ನು ಆವರಿಸಿತು. ದಾಳಿ ಮಾಡಬಹುದಾದ ಸಾಧ್ಯತೆಯನ್ನು ಪಕ್ಕಕ್ಕಿಟ್ಟು ಆತ ಬೇಕೆಂದೇ ಒಂದು ತಪ್ಪು ನಡೆ ಇಟ್ಟ. ಏಕಾಏಕಿ ಗುರುಗಳು ಮುಂದೆ ಬಂದು ಚದುರಂಗದ ಹಾಸನ್ನು ಜಗ್ಗಿ ಚೆಲ್ಲಾಪಿಲ್ಲಿ ಮಾಡಿದರು. ಇಬ್ಬರು ಸ್ಪರ್ಧಿಗಳ ಕಣ್ಣಿನಲ್ಲಿಯೂ ಅಚ್ಚರಿ ಮೂಡಿತು. ಈ ಆಟದಲ್ಲಿ ಯಾರೂ ಗೆಲ್ಲಲಿಲ್ಲ ಎಂದು ಗುರುಗಳು ಆದೇಶಿಸಿದರು. ಯುವ ಅತಿಥಿಯ ಕಡೆಗೆ ತಿರುಗಿ ಹೇಳಿದರು, ನಿನಗೆ ಸಾಕ್ಷಾತ್ಕಾರವಾಗಲು ಬೇಕಿರುವುದು ಎರಡು ಸಂಗತಿಗಳು: ಸಂಪೂರ್ಣ ಏಕಾಗ್ರತೆ ಮತ್ತು ಸಹಾನುಭೂತಿ. ಇಂದು ನೀನು ನನ್ನ ಕಣ್ಣೆದುರಿಗೆ ಇವೆರಡನ್ನೂ ಕಲಿತಿರುವೆ. ಮೊದಲು ನೀನು ಆಟದಲ್ಲಿ ಸಂಪೂರ್ಣವಾಗಿ ಮಗ್ನನಾಗಿದ್ದೆ. ಆ ಏಕಾಗ್ರತೆಯಿಂದ ನಿನಗೆ ಸಹಾನುಭೂತಿ ಉಕ್ಕಿತು. ಆಗ ನೀನು ನಿನ್ನ ಜೀವವನ್ನೇ ತ್ಯಾಗ ಮಾಡಲು ತಯಾರಾದೆ. ನಮ್ಮ ಆಶ್ರಮದಲ್ಲಿ ಇನ್ನೂ ಕೆಲವು ವಾರ ತಂಗಿರು. ಇದೇ ಮನೋಧರ್ಮ ಉಳಿಸಿಕೊಂಡು ನಮ್ಮ ಎಲ್ಲ ಆಚರಣೆಗಳಲ್ಲಿ ಪಾಲ್ಗೊಳ್ಳು. ನಿನಗೆ ಸಾಕ್ಷಾತ್ಕಾರ ಖಂಡಿತ ದೊರೆಯುತ್ತದೆ.
ಯುವಕನು ಆನಂದದಿಂದ ಗುರುಗಳ ಮಾತನ್ನು ಪಾಲಿಸಿದ ಮತ್ತು ಆತನ ಸಾಕ್ಷಾತ್ಕಾರದ ಅಭಿಲಾಷೆ ಈಡೇರಿತು. ನೀನು ಯಾವುದನ್ನು ಮಾಡುತ್ತಿರುವೆಯೋ ಅದರಲ್ಲಿ ಸಂಪೂರ್ಣವಾಗಿ ತಲ್ಲೀನನಾಗಿದ್ದರೆ ಸಹಾನುಭೂತಿ ಸಹಜವಾಗಿಯೇ ಬರುತ್ತದೆ. ಸಹಾನುಭೂತಿ ಎಂದರೆ ಏಕಾಗ್ರತೆ, ವಿಧೇಯ ಒಡನಾಡಿ ಮತ್ತು ಅದನ್ನು ನೀನು ಅಭ್ಯಾಸಗಳಿಂದ ಸಾಧಿಸಲು ಸಾಧ್ಯವಿಲ್ಲ. ಸಾಕ್ಷಾತ್ಕಾರಕ್ಕೆ ಇದೇ ಅತ್ಯುತ್ತಮ ಮಾರ್ಗ. ಧನ್ಯವಾದಗಳು.